ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ನಾವು ಸಾಕಷ್ಟು ಜನ ನಮ್ಮ ಹತ್ರ ಪಾಪ ಪರಿಹಾರ ಕೇಳ್ತೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಬಿಸ್ನೆಸ್ ಆಗ್ತಾ ಇಲ್ಲ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಬರ್ತಾರೆ ಹೋಗ್ತಾರೆ ನೋಡ್ತಾರೆ, ಬರ್ತೀವಿ ಅಂತಾರೆ, ಅಡ್ವಾನ್ಸ್ ಆಗೋ ಒಂದು ಮಟ್ಟಕ್ಕೆ ಕೂಡ ಬರ್ತಾರೆ. ಕೆಲವೊಂದು ಕಡೆ ಅಡ್ವಾನ್ಸ್ ಕೂಡ ಆಗಿರುತ್ತೆ, ಆದರೆ ಮತ್ತೆ ಅವರು ಬರ್ಬೇಕಾದ್ರೆ ಮತ್ತೇನೋ ಒಂದು ಹೇಳಿ ಅವ್ರು ಮತ್ತೆ ಅದು ಫೋನೇ ರಿಸೀವ್ ಮಾಡಲ್ಲ, ಈ ರೀತಿ ಇರ್ತದೆ. ಇನ್ನು ಸಾಕಷ್ಟು ಜಮೀನುಗಳಲ್ಲಿ ಇರ್ಬೋದು, ಮಾರಾಟ ಇರ್ಬೋದು, ಅದರಲ್ಲೂ ಅಷ್ಟೇ ಈ ರೀತಿ ಸಾಕಷ್ಟು ಇರ್ತವೆ. ಮತ್ತು ಅದೇ ರೀತಿ ಅಂದರೆ ದೇವಸ್ಥಾನಗಳಲ್ಲಿ ಭಾಳ ಇಂಪಾರ್ಟೆಂಟ್ ಆದ ಒಂದು ಇದು ವಸ್ತು ಇದು, ಅದು ನಾನು ತೋರಿಸ್ತೀನಿ ಏನು ಅನ್ನೋದು. ಈ ಒಂದು ವಸ್ತು ಏನಪ್ಪ ಅಂತಂದರೆ ನಿಮಗೆ ವಸ್ತುನ ನಾನು ತೋರಿಸ್ತೀನಿ, ಯಾಕಂದರೆ ಏನು ತೋರಿಸ್ತಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೀರಾ ನೀವು ಅಂತ ಅಂದ್ಕೊಳ್ತೀರಾ. ಇದು ಏನು ಅನ್ನೋದು ನಾನು ನಿಮಗೆ ಈಗ ತೋರಿಸ್ತೀನಿ ವೀಕ್ಷಕರೇ. ಕಾಣ್ತಾ ಇದೆ ಅಂತೀರಾ? ಇವಾಗೆಲ್ಲ ಕಾಣ್ತಾ ಇದೆ ನೀಟಾಗೆ. ಇದನ್ನು ಅಕ್ಕಿಲಿ ಇಡಬೇಕು, ಹಾಗಾಗಿ ನಾನು ಅಕ್ಕಿಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಸಾಮಾನ್ಯವಾಗಿ ಭಾಳ ಅದ್ಭುತವಾಗಿ ಕೆಲಸ ಮಾಡೋ ಅಂಥದ್ದು. ದೇಹದಲ್ಲಿ ಒಂದು ಭೂತ ಪ್ರೇತ ಇರ್ಬೋದು, ಮತ್ತು ಇನ್ನೂ ಕೆಲವೊಂದು ಎಲ್ಲೆಲ್ಲೋ ಹಾಸ್ಪಿಟ್ಲಿಗೆ ತೋರಿಸ್ತಿದ್ರ, ಏನೇನೋ ಮಾಡ್ತಾ ಇರ್ತೀರ, ಆದರೂ ಅಲ್ಲಿ ಅಲ್ಲಿ ಬರೋ ಬರೋ ರಿಪೋರ್ಟೇ ಒಂದು, ಅಲ್ಲಿಗೆ ಇವ್ರಿಗಾಗಿರೋದೇ ಒಂದಿರುತ್ತೆ, ಎಲ್ಲ ಆಗಿರುತ್ತೆ. ಹಾಸ್ಪಿಟ್ಲಿಗೆ ಒಂದು ಏನೋ ಒಂದು ಮಾಮೂಲಿಯಾಗಿ ಅಂತ ಹೋಗಿರ್ತೀವಿ, ಆದರೆ ಅಲ್ಲಿ ನಡೆಯೋ ಅಂಥದ್ದೇ ಬೇರೆ ಬೇರೆ ರೀತಿಲಿ ಅವ್ರಿಗೆ ಅದು ಒಂದು ಇದು ಕೂಡ ಸಕ್ಸಸ್ ಆಗಲ್ಲ. ಯಾಕಂದರೆ ಇದು ನೋಡಿ, ನಾನು ನಿಮಗೆ ಕಾಣಲಿ ಅಂತಲೇ ಹೇಳ್ತಾ ಇದ್ದೀನಿ. ಇಂಥದ್ದನ್ನ ನೀವೊಂದು ಧಾರಣೆ ಮಾಡಿದಾಗ ನಿಮ್ಮ ಕಷ್ಟಗಳಿಗಿರ್ಬೋದು, ಮತ್ತು ಕೆಲವೊಂದು ನಮ್ಮ ದೇಹದಲ್ಲಿ ಕೆಲವೊಂದು ನೆಗೆಟಿವ್ ಇರುತ್ತೆ, ಆ ನೆಗೆಟಿವ್ ಕಣ್ಣಿಗೆ ಕಾಣಲ್ಲ. ನಾವು ಏನೋ ಒಂದು ಆ ಚಿಕ್ಕ ಪುಟ್ಟದು ಅಂದ್ಕೊಂಡು ಒಂದು ತಾಯ್ತನೋ ಯಂತ್ರನೋ ಒಂದು ಏನೋ ಒಂದು ದೇವಸ್ಥಾನಗಳಿಗೋ ಅಥವಾ ಹೋಮಗಳಿಗೋ ಏನೋ ಒಂದು ಮಾಡಿಸ್ತೀವಿ, ಆದರೆ ಅದು ಫಲಿತ ಕೊಡೋದು ಎಷ್ಟು ದಿನ? ಸ್ವಲ್ಪ ದಿನ, ಮತ್ತು ಅದು ಯಥಾ ಪ್ರಕಾರ. ಯಾಕೆ ನಂಗೆ ಸಾಕಷ್ಟು ಕೇಳ್ತಾ ಇರ್ತೀರ, ಅಮ್ಮ ಆ ಹೋಮ ಮಾಡಿಸಿದ್ವಿ, ಈ ಹೋಮ ಮಾಡಿಸಿದ್ವಿ, ದೇವಸ್ಥಾನಗಳಿಗೆ ಏನೇನೋ ಮಾಡಿಸಿದ್ವಿ, ಆದರೆ ಅಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ಪ್ರಯೋಜನ ಆಗ್ತಾ ಇಲ್ಲ ಅಂತನ್ಬಿಟ್ಟು. ಈ ದೇವಸ್ಥಾನಗಳಿಗೆ ಹೇಳಿ ಮಾಡಿಸಿದಂಥ ಒಂದು ಮೂಲಿಕೆ ಇದು, ಅದ್ಭುತವಾದಂಥ ಮೂಲಿಕೆ ಇದು. ಇದನ್ನು ನಾನು ಇನ್ನೂ ಹೇಳ್ತೀನಿ, ಇದನ್ನು ನಿಮಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ, ಇದು ನೋಡ್ತಾ ಇದ್ದೀರಾ. ಇದು ಸಾಮಾನ್ಯಗೆ ಇಲ್ಲಿ ಅಲ್ಲಿ ಎಲ್ಲೂ ಕಡೆ ಸಿಗುವಂಥ ವಸ್ತು ಅಲ್ಲ ಇದು. ಸಿಗಂಗಿದ್ರೆ ಇವತ್ತಿಷ್ಟೊತ್ತು ನಾನು ಕೂಡ ಇದು ಮಾಡ್ತಾಯಿದ್ದೆ. ನಾನು ಸುಮಾರು ವರ್ಷದಿಂದ ಪ್ರಯತ್ನ ಪಟ್ಟು ಈಗ ಪಾಪ ಒಬ್ಬರು ಸಿದ್ಧ ಪುರುಷರಿಂದ ಈಗ ನನಗೆ ಸಿಕ್ಕಿರೋ ಅಂಥದ್ದು, ಅದು ಏನೋ ನನ್ನ ಅದೃಷ್ಟ ಇದೆ ಇದು ಅನ್ಸ್ಕೊಳ್ತೀನಿ. ಹಾಗಾಗಿ ವೀಕ್ಷಕರೇ, ಈ ನಮ್ಮ ದೇಹದಲ್ಲಿರುವಂಥ ರೋಗ ರುಜಿನಗಳಿರ್ಬೋದು ಅಥವಾ ಈ ಮಾಟ ಮಂತ್ರ ತಂತ್ರಿ ತಾಂತ್ರಿಕತೆ ಅಂತ ಏನು ಹೇಳ್ತೀವಿ, ಅದರಿಂದ ನೋವು ಪಡ್ತಾ ಇರ್ತೀವಿ. ಅದು ಏನು ಅಂತಲೂ ಗೊತ್ತಾಗಲ್ಲ. ಸುಮ್ಮನೆ ಹೋಗ್ತೀರಾ, ಲಕ್ಷಾಂತರ ರೂಪಾಯಿ ಹಣ ಸುರಿತೀವಿ, ಅಲ್ಲಿ ಸುರಿದಾಗ್ಲೂ ಕೂಡ ಅದು ಏನಿಲ್ಲ. ಸುಮ್ಮನೆ ನಾವು ಮನೇಲಿದ್ರು ನಮ್ಮ ದಾಯಾದಿಗಳಿರ್ಬೋದು, ಅವರು ನಮಗೆ ಆಸ್ತಿಗಾಗಿ ಭಾಳ ತೊಂದರೆಗಳು ಕೊಡ್ತಾ ಇರ್ತಾರೆ. ಆಸ್ತಿಗಳಿಗಿರ್ಬೋದು ಅಥವಾ ಒಂದು ಆ ಜಮೀನಿಗಿರ್ಬೋದು, ಈ ರೀತಿ ಅವರು ಕೂಡ ನಮಗೆ ಬರಬಾರ್ದು ಇವ್ರ ಆಸ್ತಿಗಾಗಿ ಅಂದ್ಬಿಟ್ಟು ಅದಕ್ಕೂ ಕೂಡ ತೊಂದರೆ ಕೊಡ್ತಾ ಇರ್ತಾರೆ. ಇಂಥದಕ್ಕೆ ಮತ್ತು ನಮ್ಮ ದೇಹದಲ್ಲಿ ಎಷ್ಟೇ ನಾವಿವಾಗ ಒಂದು ಏನೋ ಜ್ವರ ಅಂತ ಹೋಗ್ತೀವಿ, ಸಣ್ಣ ಜ್ವರ ಇದೆ ಏನೋ ಸುಸ್ತು ಅಂತ ಹೋಗ್ತೀವಿ, ಆದರೆ ಅಲ್ಲಿಗೆ ಹೋದಾಗ ನಾನಾ ಥರ ತಿರ್ಕೊಂಬಿಡುತ್ತೆ. ಯಾಕೆ ಅಂದರೆ ದೇಹದಲ್ಲಿರೋ ಥರದ್ದಾಗಿದ್ದರೆ ಅದು ಒಂದು ರೀತಿ ಅವ್ರೇನು ಫಸ್ಟ್ ನೋಡಿರ್ತೋ ಅದ್ರಲ್ಲಿ ಬರುತ್ತೆ. ಇದು ಹೋದ್ಮೇಲೆ ನಾನಾ ರೀತಿಲಿ ಬರುತ್ತೆ. ಅದು ಕೊನೆಗೆ ತೋರಿಸ್ತಾನೆ ಇದ್ರು ತೋರಿಸ್ತಾನೆ ಇದ್ರು ಅದು ಏನು ಅಂತ ಗೊತ್ತಾಗೋದೇ ಇಲ್ಲ. ಅದು ಎಲ್ಲಿವರೆಗೆ ಅಂದರೆ ಆಪ್ರೇಷನ್ ತನಕನೂ ಹೋಗುತ್ತೆ. ಚಿಕ್ಕದು ಜ್ವರ ಅಂತ ಹೋಗಿರೋದು ಆಪ್ರೇಷನ್ ತನಕನೂ ಹೋಗಿದೆ. ಯಾಕೆ ನಂಗೆ ಸಾಕಷ್ಟು ನಮ್ಮ ಭಾಳ ಬೇಕಾದವ್ರದ್ದೇ ಇದು ಭಾಳ ನೋಡ್ತಾ ಇದ್ದೀನಿ ನಾನು. ಸಣ್ಣದು ಒಂದು ಜ್ವರ ಇತ್ತು, ಆ ಜ್ವರಕ್ಕೆ ಅಂತ ಹೋದವರು ಕೊನೆಗೆ ಪಾಪ ಆಪ್ರೇಷನ್ ತನಕನೂ ಹೋಗಿದ್ದಾರೆ. ಮೊನ್ನೆ ಮೊನ್ನೆ ಕೂಡ ಆಪ್ರೇಷನ್ ಆಗಿದೆ, ಆದರೂ ಇನ್ನೂ ಬೆಟರ್ ಆಗ್ತಾ ಇಲ್ಲ. ಇದು ಕೆಲವೊಂದು ತಂತ್ರಗಾರಿಕೆ ನಡೆದಾಗ ಅವ್ರಿಗೆ ಪಾಪ ಅರ್ಥ ಆಗಲ್ಲ, ಅರ್ಥ ಆಗಿರಲ್ಲ ಇದು ಏನೋ ಹಾಸ್ಪಿಟ್ಲ್ದು. ಯಾಕೆಂದರೆ ಬೇರೆ ರೀತಿ ಮಾಡಲಿಕ್ಕೂ ಭಯ, ಏನೋ ಇದು ಹಾಸ್ಪಿಟಲ್ದೇನೋ ನಾವು ಇದನ್ನು ಮಾಡ್ಕೊಂಡು ಕುತ್ಕೊಂಡಾಗ ಇವ್ರ ಜೀವಕ್ಕೆ ಏನಾದ್ರು ಆಗ್ಬಿಡುತ್ತೇನೋ ಅನ್ನೋ ದ್ವಂದ್ವದಲ್ಲಿ ಇರ್ತಾರೆ ಅವರು. ಹಂಗಾಗಿ ಇದು ಒಂದು ಇದ್ದಾಗ ನಾನಾ ರೀತಿಯದು ಲಕ್ಷಣ ತೋರಿಸುತ್ತೆ. ಇನ್ನು ಕೆಲವರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ದೊಡ್ಡ ದೊಡ್ಡ ಇದು ಎಲ್ಲ ಕಟ್ಟಿರ್ತಾರೆ, ಅದು ಸೇಲ್ ಆಗಲ್ಲ. ಯಾಕೆಂದರೆ ಅವ್ರದ್ದು ವ್ಯವಹಾರನೇ ಆ ಥರ, ಕಟ್ಟೋದು ಸೇಲ್ ಮಾಡೋದು, ಕಟ್ಟೋದು ಸೇಲ್ ಮಾಡೋದು, ಈ ರೀತಿ ಸಾಕಷ್ಟು ಕೂಡ ನನಗೆ ಕರೆಗಳು ಮಾಡ್ತಾ ಇರ್ತಾರೆ. ಮಾಡ್ತಾ ಇದ್ದೀವಿ, ಆದರೆ ಮೊದಲೆಲ್ಲ ಚೆನ್ನಾಗಿ ಈಗೆಲ್ಲ ಬರ್ತಾರೆ, ನೋಡ್ತಾರೆ, ಭಾಳ ಚೆನ್ನಾಗಿದೆ ಅಂತಾರೆ, ನಾಳೆ ಬೆಳಗ್ಗೆನೇ ಅಡ್ವಾನ್ಸ್ ಮಾಡ್ತೀವಿ ಅಂತಾರೆ. ಮತ್ತು ನಾವು ನೋಡಿ ಫೋನ್ ಮಾಡೋಷ್ಟೊತ್ತಿಗೆ ಇಲ್ಲ ಸರ್ ಹಂಗಾಯ್ತು ಹಿಂಗಾಯ್ತು, ದುಡ್ಡು ಏನೋ ಒಂದು ಏನೋ ಒಂದು ಹೇಳಿ ಆ ರೀಸನ್ ಮಾಡಿ ನಮ್ಗೆ ಇದು ಮಾಡ್ತಾರೆ. ಅಷ್ಟು ನಮಗೆ ತೊಂದರೆ ಆಗುತ್ತೆ. ಇರೋ ಬಂಡವಾಳ ಎಲ್ಲ ಅದ್ರ ಮೇಲೆ ಹಾಕಿರ್ತೀವಿ, ಈಗ ಅದು ನಮಗೆ ಕೈಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತು ಇನ್ನು ಏನಪ್ಪ ಅಂದರೆ ದೇವಸ್ಥಾನಗಳದಂತೂ ಭಾಳ ಭಾಳನೇ ಅದು ಕಂಪ್ಲೇಂಟ್ ಇದೆ. ಈ ಎಷ್ಟೋ ಈಗ ನಾವು ಯಾವುದೇ ಒಂದು ನೂರ ಎಂಟು ಮೂಲಿಕೆಗಳು ಹಾಕ್ಬೋದು, ನೂರ ಎಂಟು ಚಕ್ರಗಳು ಬರಿಬೋದು, ನಾಗರ ಬೆತ್ತ, ಇನ್ನೊಂದು ಬೆತ್ತ, ಇನ್ನೊಂದು ಬೆತ್ತ, ಯಾವುದೇ ತಂದಿಕ್ಕಿದ್ರು ಇದೆಲ್ಲದನ್ನು ಮೀರಿಸುವಂಥ ಒಂದು ಅದ್ಭುತವಾದಂಥ ಒಂದು ಮೂಲಿಕೆ ಇದು. ಯಾಕೆಂದರೆ ಮೊದಲೆಲ್ಲ ಇಡ್ತಿದ್ರು ಅದನ್ನು. ಮೊದಲು ಅಂದರೆ ಆಗಿನ ಕಾಲದಲ್ಲಿ, ಈಗೆಲ್ಲ ಇಲ್ಲ. ಈಗಾಗಲೇ ಸುಮಾರು ನಾನು ಜ್ಞಾಪನ ಇದೆ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ಇದನ್ನು ದೇವ್ರುಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಇಡಲೇಬೇಕಿದು. ಇಡಲಿಲ್ಲ ಅಂದರೆ ಅಲ್ಲಿ ದೇವ್ರ ಪ್ರತಿಷ್ಠಾಪನೆ ಆಗ್ತಾನೆ ಇರಲಿಲ್ಲ. ಯಾಕೆ ಅಂದರೆ ಈಗೆಲ್ಲ ಸ್ವಲ್ಪ ಅದು ಸಿಕ್ಕದೇ ಇರುವಂಥ ಕಾರಣ ಈಗ. ಹಾಗಾಗಿ ಇದನ್ನೇನು ಮಾಡ್ತಾರೆ ಬೇರೆ, ಯಾಕೆಂದರೆ ಮಾಮೂಲಿಯಾಗಿ ಸಿಕ್ಕುವಂಥ ನೂರ ಎಂಟು ಚಕ್ರಗಳನ್ನೇ ಹಾಕಲ್ಲ, ಇನ್ನು ಇಷ್ಟು ಇದಾಗಿ ಸಿಕ್ಕದೇ ಇರುವಂಥದ್ದನ್ನು ಎಲ್ಲಿ ತಂದು ಹಾಕ್ತಾರೆ ಅವರು. ಹಾಗಾಗಿ ಅವ್ರದ್ದು ತಪ್ಪಿಲ್ಲ ಇದ್ರೊಳಗಡೆ, ಅವ್ರ ಪಾಪ ಏನಿರುತ್ತೋ ಅದನ್ನು ಹಾಕಿಬಿಟ್ಟು ಹೋಗ್ತಾರೆ. ಇದನ್ನೆಲ್ಲ ಹಾಕಿದಾಗ ಅಲ್ಲಿ ದೇವತೆಗಳು ಒಂದು ಅದ್ಭುತವಾಗಿ ಕೆಲಸ ಆಗುತ್ತೆ.
ಮತ್ತು ಇದು ಇನ್ನೊಂದು ಏನಪ್ಪ ಅಂದರೆ, ಕೆಲವ್ರಿಗೆ ಈ ದೇವಸ್ಥಾನಗಳಿಗೆ ಕಟ್ ಮಾಡಿರ್ತಾರೆ. ದೇವಸ್ಥಾನಗಳು ಕಟ್ಟಾಯಿತು ಅಂದರೆ ಪೂಜಾರಿಗಳಿಗೂ ಕೂಡ ಬರಬಾರ್ದು, ಅಂದರೆ ದೇವರು ಮೈ ಮೇಲೆ ಆವೇಶ ಆಗಬಾರ್ದು ಅನ್ನೋ ರೀತಿಲಿ ಕೂಡ ಅವ್ರಿಗೂ ಕೂಡ ತೊಂದರೆ, ಈ ರೀತಿ ಕಟ್ ಮಾಡಿರ್ತಾರೆ. ಇಂಥದನ್ನು ಅಲ್ಲಿ ಅವರು ಧಾರಣೆ ಮಾಡ್ಕೊಳ್ಳೋದು ಮತ್ತು ದೇವಸ್ಥಾನಗಳಿಗೂ ಕೂಡ ಅಲ್ಲಿ ಒಂದು ಸ್ಥಳದಲ್ಲಿ ಇಟ್ಟಾಗ ಅದ್ರ ಮಹಿಮೆನೇ ಹೇಳೋಕ್ಕಾಗಲ್ಲ. ಇದೊಂದು ಇದಕ್ಕೆ ಹೆಸರು ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಅದ್ರ ಹೆಸರು ಬೇರೆ ಇದೆ. ಆದರೆ ಇದಕ್ಕೆ ನಾನು ಒಂದು ಸಂಜೀವಿನಿ ಅಂತ ಹೆಸರು ಇಟ್ಕೊಂಡಿದ್ದೀನಿ. ಅಂತ ಅದ್ಭುತವಾದಂಥ ಒಂದು ಸಂಜೀವಿನಿ ಇದು. ಮನುಷ್ಯನ ಬದುಕಿಸೋದ್ರಿಂದ ಹಿಡಿಸು, ಜೀವನದಿಂದ ಹಿಡಿದು, ಆರೋಗ್ಯದಿಂದ ಹಿಡಿದು, ಪ್ರತಿಯೊಂದು ಭೂತ ಪ್ರೇತಗಳಿಂದ ಹಿಡಿದು ಪ್ರತಿಯೊಂದಕ್ಕೂ ಬರೋ ಅಂಥ ಅದ್ಭುತವಾದಂಥ ಒಂದು ಮೂಲಿಕೆ ಇದು ವೀಕ್ಷಕರೇ. ಯಾಕೆ ಅಂತಂದರೆ ನಾನು ಇದು ಸುಮಾರು ವರ್ಷ ನಾನು ಹೇಳಿದ್ದೀನಲ್ವ, ಮೊದಲೇ ಭಾಳ ವರ್ಷ ನಾನು ಪ್ರಯತ್ನ ಪಟ್ಟಿದ್ದು. ಎಲ್ಲೂ ಅಂದರೆ ಸಿಕ್ಕುವಂಥ ವಸ್ತಾದ್ರೆ ನಾವು ಸಿಗುತ್ತೆ, ಸಿಕ್ಕದಿರೋ ವಸ್ತುಗೆ ಆಸೆ ಪಟ್ಟರೆ ಅದು ಸಿಕ್ಕಲ್ಲ ಅಂತ ಗೊತ್ತಿತ್ತು. ಆದರೂ ನಾನು ಕೆಲವೊಂದು ಕಡೆ ಕೇಳಿದ್ದೆ, ಎಲ್ಲೂ ಸಿಗ್ತಿರ್ಲಿಲ್ಲ. ಯಾರೋ ಒಬ್ಬರು ಪುಣ್ಯಾತ್ಮರು, ಒಬ್ಬ ಸಿದ್ಧ ಪುರುಷರು ಇದು ನನಗೆ ನಾನು ವರ್ಷದಲ್ಲಿ ಹೇಳಿದಾಗ ಪಾಪ ಈಗ ಅವರು ಕಷ್ಟಪಟ್ಟು ನಮಗಾಗಿ ಅಂತ ನನಗೆ ಒಂದು ಆಶೀರ್ವಾದ ಮಾಡಿ ನನಗೆ ಕಳಿಸಿರುವಂಥದ್ದು ಇದು. ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈಗ ನಾನು ನಿಮ್ಮನ್ನು ಕಾಯಿಸ್ತಾ ಇಲ್ಲ, ಯಾಕೆಂದರೆ ಹೇಳ್ತಾನೆ ಇದ್ದೀರಾ, ಇದು ಹೆಸರು ಹೇಳಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇದು ಎಲ್ಲಿ ಯಾವ ಥರ ಅನ್ನೋದಿದ್ರೆ, ಯಾವ ಎಲ್ಲಿ ಜಾಗದಲ್ಲಿ ಇದು ಸಿಗೋ ಜಾಗದಲ್ಲಿ ಗೊತ್ತಿಲ್ಲ ನನಗೆ, ಅವ್ರು ಎಲ್ಲಿ ತಂದರು ನನಗೆ ಇದು ಮಾಡಿಲ್ಲ. ಆದರೆ ಇದನ್ನು ತಿರುಚೂರು ತಿರುಚೂರು ಸುಬ್ರಹ್ಮಣ್ಯ ದೇವಸ್ಥಾನ, ಆ ಈ ದೇವರ ಈ ನವಪಾಷಾಣದಲ್ಲೇ ಮಾಡಿರುವಂಥದ್ದು. ಈಗ ಗೊತ್ತಾಯ್ತಲ್ವಾ, ನವಪಾಷಾಣ, ಇದರ ಹೆಸರೇ ನವಪಾಷಾಣ, ಹೆಸರೇ ಅಷ್ಟಿದೆ. ಇದನ್ನು ಆ ತಿರುಚನೂರಲ್ಲಿ ಆ ಸುಬ್ರಹ್ಮಣ್ಯ ಸ್ವಾಮಿ ಪೂರ್ತಿ ಎಷ್ಟಡಿ ಇದನ್ನು ಅಷ್ಟಡಿ ಕೂಡ ಅವನಿಗೆ ಈ ನವಪಾಷಾಣದಲ್ಲೇ ಮಾಡಿರುವಂಥದ್ದು. ಈ ನವಪಾಷಾಣ ಮತ್ತು ಒಂದು ಪಾದರಸ ಅನ್ನೋದು ಅಲ್ಲೇ ಒರಿಜಿನಲ್ ಸಿಕ್ಕೋದು, ಬೇರೆ ಎಲ್ಲೂ ಅದು ಒಂದು ಇದು ಉತ್ಪತ್ತಿ ಆಗಲ್ಲ. ಆ ಒಂದು ತಿರುಚೂರಲ್ಲಿ ಆ ಒಂದು ಪಾದರಸ ಅಲ್ಲೇ ಉಕ್ಕುತ್ತೆ. ಮತ್ತು ಈ ಒಂದು ನವಪಾಷಾಣದಿಂದ ತಯಾರಾಗಿರುವಂಥ ಆ ತಿರುಚೂರು ಸುಬ್ರಹ್ಮಣ್ಯ ಸ್ವಾಮಿ. ಅಲ್ಲಿ ಕೆಲವರು ದೊಡ್ಡ ದೊಡ್ಡ ಸಾಹುಕಾರರು, ಶ್ರೀಮಂತರು ಅಂತ ಏನು ಹೇಳ್ತೀವಿ, ಬಿಸ್ನೆಸ್ದಾರರು ಅಂತ ಏನು ಹೇಳ್ತೀವಿ, ದೊಡ್ಡ ದೊಡ್ಡ ಮಠಾಧೀಶರು ಅಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಅದನ್ನು ತೆಗೆದು ಈಸ್ತಾರೆ. ಅಂದರೆ ಅದು ಕೊಡೋ ಹಾಗಿಲ್ಲ, ಅಂದರೆ ದುಡ್ಡಾಸೆಗೆ ಕೆಲವರು ಮಾಡ್ತಾರೆ, ಅದನ್ನ ಎಲ್ಲೆಲ್ಲಿ ಮಾಡ್ತಾರೆ ಅಂತ ದೊಡ್ಡವ್ರ ಮಾತು ನಮಗೆ. ಹಾಗಾಗಿ ಇದನ್ನು ಆ ರೀತಿ ಮಾಡ್ಕೊಳ್ತಾರೆ. ಈ ಬೇರೆ ಕಡೆ ಇದನ್ನು ಗೊತ್ತಿರೋ ಅಂಥವ್ರಿಗೆ ಸಿಗುತ್ತೆ ಇದು. ಏಕೆ ಸಾಮಾನ್ಯ ಜನರ ಕೈಗೆ ಎಟ್ಕೋ ಅಂಥದ್ದಲ್ಲ ಇದು, ಮಾಮೂಲಿಯಾದ ಜನರಿಗೆ ಸಿಕ್ಕೋಲ್ಲ ಇದು. ಕೆಲವ್ರಿಗೆ ಗೊತ್ತಿರೋ ಅಂಥವ್ರಿಗೆ, ದೊಡ್ಡ ದೊಡ್ಡ ಈಗ ನಾನು ಹೇಳ್ದಂಗೆ ಅಂಥ ಮಠಾಧೀಶರಿಗೆ, ಗುರುಗಳಿಗೆ ಇಂಥದಕ್ಕೆ ಗೊತ್ತಿರುತ್ತೆ. ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥದ್ದು. ಇಂಥದ್ದು ನಾವು ನೂರೆಂಟು ಕೆಲಸ ಮಾಡಿ ದೇವಸ್ಥಾನಗಳನ್ನ ಪ್ರಸಿದ್ಧಿ ಮಾಡಬೇಕು ಅಂತ ಏನೇನೋ ತಂದು ಏನೇನೋ ಇಟ್ಟು ಆಗೋದ್ಕಿಂತ ಇಂಥ ಒಂದು ರೀತಿ ಇದನ್ನ, ಅಂದರೆ ಇದು ನಾನು ಚೈನಲ್ಲಿ ಹಾಕೋಬೇಕು ಅಂತ ನಾನು ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕು ಅಂದರೆ ಆ ಥರ ಇಲ್ಲ ಅಂದರೆ ಈ ಥರ ಒಂದು ಚಿನ್ನದ ಒಂದು ತಾಯ್ತದಲ್ಲಿ ಕೂಡ ನೀವು ಮಾಡಿಸಾಕೋಬೋದು. ಇದು ಒಂದು ಚಿನ್ನದ ತಾಯ್ತದಲ್ಲಿ ಕೂಡ ಮಾಡಿಸ್ಕೋಬೋದು, ಇಲ್ಲ ಬೆಳ್ಳಿಲಿ ಕೂಡ ಮಾಡಿಸ್ಕೋಬೋದು, ಅವ್ರವ್ರ ಶಕ್ತಿ ಅನುಸಾರ. ನಾನು ಲೈಫ್ ಲಾಂಗ್ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ಒಂದು ತಾಯ್ತದಲ್ಲಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಇದನ್ನು ಒಂದು ರೀತಿ ಚೈನಲ್ಲಿ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು ಅಂದರೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಈಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ನಿಮಗೆ ಯಾವ ಥರ ನವಪಾಷಾಣ ಅಂದರೆ ಹೆಂಗಿರುತ್ತೆ. ಇದನ್ನು ಅಭಿಷೇಕ ಮಾಡಿ ನೀರು ಕುಡಿದಾಗ ನಿಮ್ಮಲ್ಲಿರೋ ನೆಗೆಟಿವ್ ಎಲ್ಲ ಹೋಗುತ್ತೆ. ಮತ್ತು ಆ ದೇಹದಲ್ಲಿ ಆರೋಗ್ಯ ಅನ್ನೋದು ಮತ್ತೆ ಪುನರ್ ಒಂದು ಒಂದು ಅಷ್ಟು ಅಭಿವೃದ್ಧಿ ಆಗುತ್ತೆ. ಮತ್ತು ಆ ಆರೋಗ್ಯ ಅನ್ನೋದು ಅಷ್ಟು ಅಭಿವೃದ್ಧಿ ಆಗುತ್ತೆ. ಮತ್ತು ಯಾವುದೇ ಒಂದು ಮಾಟ ಮಂತ್ರ ತಂತ್ರಗಳಿರ್ಬೋದು, ದೇಹಕ್ಕೆ ನಮಗೆ ತೊಂದರೆಗಳಾಗಿದ್ದಾಗ, ದೃಷ್ಟಿಗಳಾಗಿದ್ದಾಗ ಈ ರೀತಿ ಇದನ್ನು ಒಂದು ಧಾರಣೆ ಮಾಡಿಕೊಂಡ್ರೆ ನಿಮ್ಮ ಎಲ್ಲ ಅಭಿವೃದ್ಧಿಗಳು ಆಗ್ಬೋದು. ನಿಮ್ಮ ಒಂದು ದೇಹದಲ್ಲಿರ್ಬೋದು, ಕೆಲವ್ರ ಕಾಯಿಲೆ ಕಸಾಲೆಗಳು ಏನು ಅಂತಲೇ ಗೊತ್ತಿಲ್ದಿರೋ ಕಾಯಿಲೆ ಇನ್ನೇನೋ ಒಂದು ಆಗಿರುತ್ತೆ, ಅಂಥದಕ್ಕಾಗಿರ್ಬೋದು. ಇದೆಲ್ಲದಕ್ಕೂ ಭಾಳ ಸಂಜೀ ಅದಕ್ಕೆ ನಾನು ಇದನ್ನು ಸಂಜೀವಿನಿ ಅಂತ ಹೆಸರಿಟ್ಟಿದ್ದೀನಿ. ಯಾಕೆ ಅಂತಂದರೆ ಪಾಷಾಣ ನವಪಾಷಾಣ ಅಂತಂದರೆ ಅಯ್ಯೋ ಪಾಷಾಣ ಅನ್ನೋ ಒಂದು ಭಯ ಬರುತ್ತೆ. ಇದು ಸಂಜೀವಿನಿ ಅಂತಂದಾಗ ಇಷ್ಟು ಕೆಲಸ ಮಾಡಿದಾಗ ಇದು ಸಂಜೀವಿನಿ ಅಂತ ಹೆಸರಿಟ್ಟರೆ ಭಾಳ ಒಳ್ಳೆಯದು ಅಂದ್ಬಿಟ್ಟು ನಾನು ಇದನ್ನು ಸಂಜೀವಿನಿ ಅಂತಲೇ ಹೆಸರಿಟ್ಕೊಂಡಿದ್ದೀನಿ. ಅಂತ ಸಂಜೀವಿನಿ ಥರ ಕೆಲಸ ಮಾಡೋ ಅಂಥದ್ದು ಇದು. ಕೆನ್ ಸಂಜೀವಿನಿ ಹೇಗೋ ಸಿಕ್ಕಲ್ವೋ ಅಪರೂಪನೋ, ಇದು ಅದೇ ರೀತಿ ಅದ್ಭುತವಾದಂಥ ಕೆಲಸ ಮಾಡೋ ಅಂಥದ್ದು ಇದು. ಎಲ್ಲ ಪ್ರತಿಯೊಂದಕ್ಕೂ ನಾವು ಏನೇನು ದೇವಸ್ಥಾನಗಳಿಗೆ ಮಾಡ್ತೀವಿ ನೋಡಿ, ಅದು ಅಷ್ಟೂ ತೆಗೆದಾಕಿ ಇದು ಒಂದು ಹಿಟ್ಟಾಗ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕೆ ನಾವೇ ನೋಡಿದಾಗ ನಿಮಗೆಲ್ಲ ಗೊತ್ತಿರುತ್ತೆ, ನಾವು ಎಷ್ಟು ನಿಮ್ಗೆ ಹೇಳ್ತಾನೆ ಇರ್ತೀನಿ. ಅದು ಒಂದು ನೂರ ಎಂಟು ಮೂಲಿಕೆ ಇರ್ಬೋದು, ನೂರ ಎಂಟು ಚಕ್ರಗಳಿರ್ಬೋದು, ಬೇರೆ ಒಂದು ಬೇರೆ ಬೇರೆ ಒಂದು ಮೂಲಿಕೆಗಳಿರ್ಬೋದು, ಬೆತ್ತಗಳಿರ್ಬೋದು, ಇನ್ನೊಂದು ಇರು ನಾಗಬೆತ್ತಗಳಿರ್ಬೋದು, ಬೇರೆ ಒಂದು ಬೆತ್ತಗಳು ಏನೇ ಇಕ್ಕೋದ್ಕಿಂತ ಇದು ಒಂದು ಹಿಟ್ಟಾಗ ನಿಮಗೆ ಅತ್ಯದ್ಭುತವಾಗಿ ಕೆಲಸ ನಡೆಸುವಂಥ ಈ ಒಂದು ನವಪಾಷಾಣ ಸಂಜೀವಿನಿ. ವೀಕ್ಷಕರೇ, ಈಗ ನಿಮಗೆ ಇದ್ರ ಬಗ್ಗೆ ತಿಳುವಳಿಕೆ ಇದೆ. ಯಾಕೆ ಇದುವರೆಗೂ ನಿಮ್ಗೆ ಯಾರೂ ಇದ್ರ ಬಗ್ಗೆ ತಿಳಿಸಿಲ್ಲ, ಯಾಕೆ ಸಿಕ್ಕಲ್ಲ, ಹಾಗಾಗಿ ಅವರು ತಿಳಿಸಿರಲಿಲ್ಲ. ಇನ್ನು ಮುಂದೆ ಇದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಆರೋಗ್ಯ, ನಿಮ್ಮ ಒಂದು ಇಂಪ್ರೂವ್ಮೆಂಟು, ನಿಮ್ಮ ಒಂದು ಬಿಸಿನೆಸ್ಸು ಎಲ್ಲ ಅಭಿವೃದ್ಧಿ ಆಗಬೇಕು, ಆರೋಗ್ಯ ಚೆನ್ನಾಗಿರಬೇಕು, ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕು, ಮತ್ತು ಅಲ್ಲಿ ಆವೇಶ ಏನು ಬರುತ್ತೆ ಪೂಜಾರಿಗಳಿಗೆ ಅಂತ ಹೇಳ್ತೀವಿ, ಅವ್ರಿಗೆ ಚೆನ್ನಾಗಿರ್ಬೇಕು, ಕಟ್ಟುಗಳೆಲ್ಲ ಹೋಗಬೇಕು ಅನ್ನೋದಿದ್ದರೆ ಇದನ್ನು ಧಾರಣೆ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.